ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರಿದ್ದಾರೆ ಸವದಿ ಆಪ್ತ. ಲಕ್ಷ್ಮಣ್ ಸವದಿ ಅವರ ಆಪ್ತ ಇದೀಗ ಬಿಜೆಪಿಯನ್ನ ಸೇರಿದ್ದಾರೆ ಅನ್ನುವಂತಹ ಮಾಹಿತಿ. ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಸಮ್ಮುಖದಲ್ಲಿ ಸೇರ್ಪಡೆಗೊಂಡಿದ್ದಾರೆ.
ಇವತ್ತು ಎಲ್ಲ ಸೇರ್ಪಡೆ ಆಗ್ತಾರೆ. ಜೋರಾಗಿ ಚಪ್ಪಾಳೆ ಮುಖಾಂತರ ಅವರ ಸ್ವಾಗತ ಬಯಸಬೇಕು.
ಅವರಖೋಡ ಗ್ರಾಮದ ಹಿರಿಯ ಮುಖಂಡ ದಶರಥ್ ಅಂಬಿ ಸೇರ್ಪಡೆಯಾಗಿದ್ದಾರೆ.
ಅದೇ ರೀತಿ ಕಲ್ಮಡಿ ಗ್ರಾಮದ
ಶಾಲು ಹೊದಿಸಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ ಮಹೇಶ್ ಕುಮಟಳ್ಳಿ. ಚುನಾವಣೆ ಹೊತ್ತಲ್ಲೇನೆ ಬಿಜೆಪಿ ಕೈ ಹಿಡಿದಿದ್ದಾರೆ ಪ್ರಮುಖ ಕಾರ್ಯಕರ್ತ.
ಶ್ರೀರಾಮ್, ಜೈ ಶ್ರೀರಾಮ್. ಅಬ್ ಕಿ ಬಾರ್, ಅಬ್ ಕಿ ಬಾರ್, ಅಬ್ ಕಿ ಬಾರ್ ಪಾರ್ಟಿಯನ್ನು ಸೇರ್ಪಡ್ತಿದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಅವರ ಸ್ವಾಗತವನ್ನು ಬಯಸಬೇಕು. ಶಿವಾಯ ಅಂತಿರ್ತಾರ. ಅವಾಗ ಒಬ್ಬ ಹೆಣ್ಮಗಳ ತನ್ನ ಕೋಳೆ ಗುಂಡ್ಗಡಿ ಅಂತ ತಗದ ಮೂಗದ ಮೇಲೆ ತಗೊಂಡ್ ನಮಸ್ಕಾರ ಮಾಡ್ತಿರ್ತಾಳ. ಅವಾಗ ಸ್ವಾಮೀಜಿಯವ್ರ ಅವ್ರ ಕಡೆ ನೆದರ್ ಹೋಗ್ತಿರ್ತಾಳು, ನೀವೆಲ್ಲ ಹಾಗೆ ಕೂತೀರ ಅಂದಾಗ ಪಕ್ಕದಲ್ಲಿ ಇರುವಾಗ ಹೆಣ್ಮಗಳು ಹೇಳ್ತಾಳೆ, ಅಜ್ಜಾರ ಸ್ವಲ್ಪ ತಡೀರಿ, ನಾವು ಸ್ವಲ್ಪ ಮಾತಾಡತ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.